ನನ್ನ ಡೇ 6 minivlog, ಅಂದರೆ ಇದು ಮಂಡೇ ಲಾಗ್ ಆಗಿರುತ್ತೆ. ಸೊ ಎದ್ದು ಎಲ್ಲ ಕೆಲಸಗಳನ್ನು ಸ್ಟಾರ್ಟ್ ಮಾಡಿ ವಿಷ್ಣು ಸಹಸ್ರನಾಮ ಕೇಳಿಸ್ಕೊಳ್ತಾ ಸೊ ಕಿಚನ್ ಕಡೆಗೆ ಬಂದೆ. ಕಿಚನ್ ಕಡೆಗೆ ಬಂದುಬಿಟ್ಟು ಸಾಮಾನ್ಯವಾಗಿ ನಾನು ನೆಲ್ಲಿಕಾಯಿನ ಐಸ್ ಕ್ಯೂಬ್ ಮಾಡಿ ಇಟ್ಕೊಳ್ತೀನಿ, because every day ನನಗೆ ಈ ಥರ ಜ್ಯೂಸ್ ಮಾಡಿ ಕುಡಿಯೋದಕ್ಕಾಗಲ್ಲ ಅಂತ. ಸೊ ಬಟ್ ಇವತ್ತು ಸ್ವಲ್ಪ ಫ್ರೀ ಇದೆ ಅನ್ನೋದಕ್ಕೋಸ್ಕರ ಬೇಗನೆ ನೆಲ್ಲಿಕಾಯಿ, ಶುಂಠಿ, ಜೀರಿಗೆ ಆ್ಯಂಡ್ ಕರಿಬೇವು ಎಲ್ಲನೂ ಹಾಕಿ ಸೊ ನೆಲ್ಲಿಕಾಯಿ ಜ್ಯೂಸ್ ಮಾಡ್ಕೊಂಡು ಕುಡಿದು, ಪ್ರತಿದಿನ ಇದನ್ನು ಕುಡಿಯೋದ್ರಿಂದ ತುಂಬಾ ಬೆನಿಫಿಟ್ಸ್ ಇದೆ. ಆ್ಯಕ್ಚುಲಿ ಕೂದಲು ಉದುರೋರ್ಗಾಗ್ಬೋದು, ಮತ್ತು ಮುಖದಲ್ಲಿರೋ ಗ್ಲೋಯಿಂಗ್ ಕೂಡ ನೆಲ್ಲಿಕಾಯಿ ಜ್ಯೂಸ್ ಕುಡಿದ್ರೆ ಖಂಡಿತವಾಗ್ಲೂ ಚೆನ್ನಾಗಾಗುತ್ತೆ. ಸೊ ಇಲ್ಲಿ ನಾನು ನೆಲ್ಲಿಕಾಯಿ, ಶುಂಠಿ, ಕರಿಬೇವು, ಜೀರಿಗೆ, ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಚೆನ್ನಾಗಿ ಫುಲ್ ನುಣ್ಣಗೆ ರುಬ್ಕೊಂಡು ಅದಕ್ಕೆ ಬೇಕಾದಷ್ಟು ನೀರನ್ನೆಲ್ಲ ಹಾಕ್ಕೊಂಡು ಸೊ ಇಲ್ಲಿ ನಾನು ಸೋದಿಸ್ಕೊತಾ ಇದ್ದೀನಿ. ತುಂಬಾ ಚೆನ್ನಾಗಿದೆ. ಸೊ ಬೆಳಗ್ಗೆ ಒಂದು ವಾರ, ಒಂದು 2 ಡೇಸ್ ನೀವು ಕುಡಿತಾ ಕುಡಿತಾ ನಿಮಗೆ ಅಭ್ಯಾಸ ಆಗಿಬಿಡುತ್ತೆ. ಸೊ ಫಸ್ಟ್ ಡೇ ಎಲ್ಲ ಕುಡಿತಿದ್ರೆ ಕೆಲವರಿಗೆ ಸ್ವಲ್ಪ ಹಾಗೆ ಹೀಗೆ ಅನ್ನಿಸ್ಬೋದು, ಬಟ್ ನನಗಂತೂ ಎವ್ರಿಡೇ ಅಭ್ಯಾಸ ಆಗಿದೆ. ಹಾಗಾಗಿ ನಾನು ಡೈಲಿ ಕುಡಿತೀನಿ ನೆಲ್ಲಿಕಾಯಿ ಜ್ಯೂಸನ್ನ. ಸೊ ಫೈನಲಾಗಿ ನೆಲ್ಲಿಕಾಯಿ ಜ್ಯೂಸ್ ಎಲ್ಲ ರೆಡಿ ಆಯಿತು. ಪೆಪ್ಪರ್ ಹಾಕೋದನ್ನ ಮರ್ತೋಗ್ಬಿಟ್ಟಿದೆ, ಹಾಗಾಗಿ ಎಮರ್ಜೆನ್ಸಿಗೆ ಅಂತ ಪೆಪ್ಪರ್ ಪೌಡ್ರನ್ನ ಇವತ್ತು ಯೂಸ್ ಮಾಡಿದ್ದೀನಿ. ಇಲ್ಲಿ ಬೇಕಾದರೆ ನೀವು ರುಬ್ಬುವಾಗಲೇ ಪೆಪ್ಪರ್ನ ಹಾಕ್ಕೊಂಡು ನುಣ್ಣಗೆ ರುಬ್ಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ಸೊ ಅದಾದಮೇಲೆ ತಿಂಡಿ ಮಾಡಬೇಕಿತ್ತು. ಬೆಳಗ್ಗೆನೇ ಅಡುಗೆ ಮನೆಗೆ ಬಂದರೆ ಇವತ್ತಂತೂ ಫುಲ್ಲು ಹೋಗಿತ್ತು. ಅದಾದಮೇಲೆ ನನ್ನ ಮಗ ಎಲ್ಲ ಸ್ಕೂಲ್ಗೆ ಹೋಗಿ ಬಂದ. ಬಂದು ಅವನ ಫ್ರೆಂಡ್ ಜೊತೆ ಇವತ್ತು ತುಂಬ ದಿನ ಆಗಿತ್ತು, ಲಾಂಗ್ ಗ್ಯಾಪ್ ಆಗಿತ್ತು ಇವರಿಬ್ಬರು ಆಟ ಆಡಿ ಅಂದ್ಬಿಟ್ಟು ಇವತ್ತು ಒಂದು ಆಟ ಆಡ್ತಿದ್ದಾರೆ. ಸೊ ನೀವೇ ಕೇಳಿಸ್ಕೊಳ್ಳಿ ಎಷ್ಟು ಚೆನ್ನಾಗಿದೆ ಅಂತ. ತುಂಬಾ ಚೆನ್ನಾಗಿ ಆಟ ಆಡ್ತಾರೆ ಇಬ್ಬರೂ. ಸೊ ನೋಡ್ಬೋದು ಇವಾಗ ಏನು ಆಟ ಆಡ್ತಿದ್ದಾರೆ ಅಂತ ನಿಮಗೆ ಒಂದು ಐಡಿಯಾ ಬಂದಿರುತ್ತೆ.
ಅಮುಕನೇ ನಿಂಗೆ ಬಂದನೆ. ಮಂಗಳಾತಿ, ಏ ಮಂಗಳಾತಿ, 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 ಅಪ್ಪ ಬರ್ತೀನಿ. ಬಪ್ಪ ಮೋರ್ಯ, ಗಣಪತಿ ಗಿಜೆ.
ಇರು ಇರು ಇರು, ಫಸ್ಟು ಮಹಿಮಾ ಬರ್ತಾಳೆ. ಅಯ್ಯೋ.
ನನ್ನ ಮೀಟ್ ಬೇಕಾ?
ಈ ಥರ ಇವತ್ತು ದೇವ್ರ ಆಟ ಆಡ್ತಿದ್ರು, ಗಣೇಶ ಗೌರಿ ಅಂತೆ. ಆಟ ಸಾಮಾನಲ್ಲಿ ಗಣೇಶ ಗೌರಿ ಮಾಡಿಕೊಂಡು ಗಣೇಶನ ನೀರಿಗೆ ಬಿಡೋಕ್ಕೆ ಬಂದಿದ್ದಾರೆ. ಇನ್ನೂ ಹಬ್ಬನೇ ಬಂದಿಲ್ಲ, ಆಗಲೇ ನನ್ನ ಮಕ್ಕಳಿಬ್ರು ಗಣೇಶ ಗೌರಿನ ನೀರಲ್ಲಿ ಮುಳುಗಿಸ್ತಿದ್ದಾರೆ. ಸೊ ಇಬ್ಬರು ಈ ಥರ ಆಟ ಆಡೋದ್ರಲ್ಲಂತೂ ತುಂಬ ಚೆನ್ನಾಗಿ ಆಟ ಆಡ್ತಾರೆ. ಏನಾದರೂ ಚೆನ್ನಾಗಿ ಆಟ ಆಡೋ ರೀತಿ ಅವ್ರಿಗೆ ಆಟ ಆಡಿಸ್ಬೇಕು. ಇಲ್ಲ ಅಂದರೆ ಇಬ್ಬರು ಜಗಳ ಮಾಡೋದ್ರಲ್ಲೂ ಸರಿ ಆಗಿರ್ಬೋದು, ಇಲ್ಲ ಚೆನ್ನಾಗಿರೋದ್ರಲ್ಲೂ ಆಗ್ಬೋದು. ಇಬ್ಬರು ತುಂಬ ಚೆನ್ನಾಗಿದ್ದಾರೆ. ಇಬ್ರಿಗೂ 1 ಇಯರ್ ಡಿಫ್ರೆನ್ಸ್ ಇದ್ರೂ ಒಳ್ಳೆ ಬಾಂಡಿಂಗ್ ಇದೆ. ಸೊ ಇದಾಗಿತ್ತು ನನ್ನ ಡೇ ಮಂಡೇ ಮಿನಿ ಲಾಗ್ ಅಂತ ಹೇಳ್ತಾ, thank you so much.